ಕುನ್ಹಾ ವರದಿ ಸಿ ಎಂ ಕಚೇರಿಯಿಂದಲೇ ಒಂದೊಂದಾಗಿ ಬಹಿರಂಗ ಆಗ್ತವೆ ಅನ್ನೋದ್ರ ಬಗ್ಗೆ ಸುಧಾಕರ್ ಇನ್ನೂ ಆತಂಕ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ನಾನು ಮೊದಲು ಮೊನ್ನೆನೂ ಹೇಳಿದೆ ನಾನು ಒಂದು ಇದರಲ್ಲಿ ಇಂಟರ್ವ್ಯೂದಲ್ಲಿ, ಟಿ ವಿ ಇಂಟರ್ವ್ಯೂದಲ್ಲಿ, ಏನಂದರೆ ಇವತ್ತು ಯಾವುದಾದ್ರೂ ಒಂದು ಎನ್ಕ್ವೈರಿ ಕಮಿಷನ್ ನೇಮಕ ಆದಾಗ, ಅದು ನ್ಯಾಯಾಂಗ ಕಮಿಷನ್ ಎನ್ ನೇಮಕ ಆದಾಗ ಅದನ್ನು ಮುಖ್ಯಮಂತ್ರಿಗಳಿಗೆ ಸಬ್ಮಿಟ್ ಮಾಡ್ತಾರೆ. ಸಬ್ಮಿಟ್ ಮಾಡಿದ ಮೇಲೆ ಅದನ್ನು ಅವರು ಏನಾದರೂ ಅಧ್ಯಯನ ಮಾಡೋದನ್ನು ಮಾಡಿಕೊಂಡು ಕ್ಯಾಬಿನೆಟ್ ಸಬ್ಜೆಕ್ಟ್ ತೊಗೊಂಡೋಗ್ತಾರೆ. ಕ್ಯಾಬಿನೆಟ್ ತೊಗೊಂಡು with take action taken report ಅಂಥೇಳಿ ರೆಡಿ ಮಾಡಿಕೊಂಡು ಅದನ್ನು ಕ್ಯಾಬಿನೆಟ್ದಲ್ಲಿ ಅಪ್ರೂವಲ್ ತೆಗೆದುಕೊಂಡು ಮುಂದೆ ಸದನದಲ್ಲಿ ಮನ್ನಣೆ ಮಾಡಬೇಕು. That is a process. ಒಂದು ಯಾವುದೋ ಎನ್ಕ್ವೈರಿ ಕಮಿಷನ್ ಅದು ಅದು ಇದು ಮಧ್ಯಂತರ ವರದಿ ತರಾತುರಿಂದ ಮಧ್ಯಂತರ ವರದಿ ತೊಗೊತಾರೆ. ಅವತ್ತು ಸಬ್ಮಿಟ್ ಮಾಡಿದ ದಿವಸನೇ ಅದ್ರ ಕಂಟೆಂಟ್ಸ್ ಎಲ್ಲ ಹೊರಗೆ ಬರ್ತವೆ. ಅಂದರೆ ಒಂದು ಮುಖ್ಯಮಂತ್ರಿ ಕಚೇರಿಯಿಂದ ಆದರೂ ಇದು ಹೊರಗೆ ಬಿದ್ದಿರಬೇಕು, ಅಥವಾ ನ್ಯಾಯಮೂರ್ತಿ ಕುನ್ಹಾ ಅವರ ಕಚೇರಿಯಿಂದ ಆದರೂ ಹೊರಗೆ ಬಿದ್ದಿರಬೇಕು. ಇದು ಎರಡು ಬಿಟ್ಟು ಬೇರೆ ಏನದ ಮಾಧ್ಯಮಕ್ಕೆ ಬರ್ತದಂತಂದರೆ ಅದೇ ಸೋರ್ಸು. ಹಾಗಾದರೆ ಇದು ಸುಮ್ಮನೆ ಇಲೆಕ್ಷನ್ ಸಂದರ್ಭದಲ್ಲಿ ಬೈ ಎಲೆಕ್ಷನ್ ಇತ್ತಲ್ಲ, ಅದ್ರ ಸಲುವಾಗಿ ಬಿ ಜೆ ಪಿ ವಿರುದ್ಧ ಒಂದು ಅಪಪ್ರಚಾರ ಮಾಡಲಿಕ್ಕೆ ಒಂದು ವರದಿ ಬಂದಂಗೆ ಮಾಡಿ ಪ್ರೆಸೆಂಟೇಷನ್ ತೊಗೊಂಡು ಆಮೇಲೆ ಅದರದ್ದು ಕಂಟೆಂಟ್ಸು ಇವತ್ತು ಹೊರಗಡೆ ಬಿಡ್ತಾರಂತಂದರೆ ಇದು ಯಾವ ರೀತಿಯ ಅಂತ ನ್ಯಾಯ ಅಂತ ನಾವು ತಿಳ್ಕೊಬೇಕು. ಮತ್ತು ಇದು ಈ ಒಂದು ವ್ಯವಸ್ಥೆ, ಕಾನೂನು ವ್ಯವಸ್ಥೆಯ ಒಂದು ದುರುಪಯೋಗ ಅಂಥೇಳಿ ನಾನು ಸಿದ್ದರಾಮಯ್ಯ ಬಗ್ಗೆ ಹೇಳಬೇಕಾಗ್ತದೆ, ಈ ಸರ್ಕಾರದ ಬಗ್ಗೆ ಹೇಳಬೇಕಾಗ್ತದೆ. ದುರುಪಯೋಗ ಮಾಡಿಕೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿ ನಾಯಕರಿಗೆ ಡ್ಯಾಮೇಜ್ ಮಾಡುವಂಥ ಒಂದು ತಂತ್ರ ಅಂತ ನಾನು ಹೇಳ್ತೀನಿ.
ಶಾಸಕರು ಖರೀದಿ ಮಾಡುವ ವಿಚಾರದಲ್ಲಿ ಮುಖ್ಯಮಂತ್ರಿ ಗಂಭೀರ ಆರೋಪ ಮಾಡ್ತಾರೆ. ನೂರಾರು ಕೋಟಿ ರೂಪಾಯಿನೂ ಸಹ ಇದು ಮಾಡ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಪುರಾವೆಗಳಿವೆ, ವಿಡಿಯೋಗಳಿವೆ, ವಿಡಿಯೋಗಳು.
ನನ್ನ ಕಡೆ ಪುರಾವೆಗಳಿವೆ, ಆಡಿಯೋಗಳಿವೆ, ದಾಖಲೆಗಳಿವೆ.
ನಾವು ಒಂದು ನಾನು ಹೇಳ್ತೀನಿ, ಆಡಿಯೋ ವಿಡಿಯೋ ಎಲ್ಲ ಇತ್ತಂದರೆ ಬಹುಶಃ ಈಗ ಇಲೆಕ್ಷನ್ ಟೈಮ್ದಾಗ ಬಿಡುಗಡೆ ಮಾಡ್ತಿದ್ರು ಅವರು. ಸುಮ್ಮನೆ ಏನಾದರೂ ಒಂದು ಅಪಪ್ರಚಾರ ಬಿಟ್ಬಿಡೋದು. ನೀವು ವಿತ್ ಕಾಂಗ್ರೆಸ್, ನೀವು ಸರ್ಕಾರ ನಡ್ಸಾಕತ್ತೀರಿ, ನಿಮ್ಗೆ ಆಡಿಯೋ ವಿಡಿಯೋ ಇತ್ತಂದರೆ ವಿತ್ that proof only ನೀವು ಡಿಸ್ಕ್ಲೋಸ್ ಮಾಡಲ್ಲ, ಯಾಕೆ ಹೆದರಿಕೆ? ಸುಮ್ಮನೆ ಈ ರೀತಿ ವಿನಾಕಾರಣ ಅಪಪ್ರಚಾರ ಮಾಡೋದು, ಸ ಬಿ ಜೆ ಪಿ ಬಗ್ಗೆ ಅಪಪ್ರಚಾರ ಮಾಡೋದೇ ಕಾಂಗ್ರೆಸ್ಸಿನ ಒಂದು ತಂತ್ರ ಆಗಿದೆ ಹೊರತು, ಕುತಂತ್ರ ಆಗಿದೆ ಹೊರತು ಮತ್ತು ಬೇರೆ ಯಾವುದೂ ಇಲ್ಲ. ಇವತ್ತು ಐವತ್ತೈವತ್ತು ಕೋಟಿ ಅಂದ್ರೆ ಏನದು ಲೆಕ್ಕ ಐತೋ ಇಲ್ಲ ಅಂತೆ. ಐವತ್ತು ಕೋಟಿ ಒಬ್ಬ ಯಾರೋ ಶಾಸಕರಿಗೆ ಇದು ಮಾಡ್ತಾರಂತಂದ್ರೆ ಯಾರೋ ಬಂದು ಮಾತಾಡಿರ್ಬೇಕು. ಹಂಗಾರೆ ಆ ಮಾತಾಡಿದ ರೆಕಾರ್ಡ್ ಹೊರಗೆ ಹಾಕಲಿ, ಅಥವಾ ನಾಲ್ಕು ಜನ ಒಂದು ಶಾಸಕರ ಹೆಸರು ಹೇಳ್ಬಿಡ್ಲಿ, ಇಂಥವ್ರು ಬಂದು ಕಡೆ ಬಂದಿದ್ರು ಅಂತೇಳಿ. ಯಾರೋ ಒಬ್ಬ ಗಾಣಿಗೆ ಅನ್ನುವಂಥ ಒಬ್ಬ ವ್ಯಕ್ತಿ ಶಾಸಕರು ಹೇಳಿದ್ ಬಿಟ್ಟರೆ ಮತ್ತು ಆತು ತನ್ನ.